Doordarshan Chandana Vahiniಯ ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ ಕಲಾವಿದರ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಮಾಡ್ಕೊಳ್ಳಿ.
ನಮಸ್ಕಾರ, ನಾನು ಡಾಕ್ಟರ್ ಅನ್ನಪೂರ್ಣ ಶಿವರಾಮ್ ಅಂತ ಬೆಂಗಳೂರಿಂದ ಬಂದಿದ್ದೀನಿ. ನಾನು ವೃತ್ತಿಯಲ್ಲಿ ಆಯುರ್ವೇದ ವೈದ್ಯೆ, ಹಾಗೆ ಜೊತೆ ಜೊತೆಗೆ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಹಾಗೂ ಹಲವಾರು ಭಜನೆಗಳನ್ನು ಮತ್ತು ವಿಧ ವಿಧವಾದಂಥ ಸ್ತೋತ್ರಗಳನ್ನು ಮಕ್ಕಳಿಗೆ ಮತ್ತು ದೊಡ್ಡವರಿಗೂ ಸಹ ಪಾಠ ಮಾಡ್ತಿರ್ತೀನಿ. ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ಡಾಕ್ಟರ್ ಅನ್ನಪೂರ್ಣ ಅವರು ಆಯುರ್ವೇದ ವೈದ್ಯೆಯಾಗಿ ವೃತ್ತಿನಲ್ಲಿ, ವೈದ್ಯಕೀಯ ವೃತ್ತಿನಲ್ಲಿದ್ದರೂ ಕೂಡ ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನು ಅಭ್ಯಾಸ ಮಾಡಿ ಇವತ್ತು ನಮ್ಮ ವೇದಿಕೆಗೆ ಜನಪದ ಹಾಡುಗಳನ್ನು ಹಾಡೋದಕ್ಕೆ, ಜನಪದ ಶೈಲಿಯ ಹಾಡುಗಳನ್ನು ಹಾಡಲಿಕ್ಕೆ ಬಂದಿದ್ದೀರಿ.
ವೈದ್ಯೆ
ನಿಮಗೆ ವಾಹಿನಿ ಪರವಾಗಿ, ವೀಕ್ಷಕರ ಪರವಾಗಿ, ಎಲ್ಲರ ಪರವಾಗಿ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಬನ್ನಿ, ಮತ್ತೊಬ್ಬ ಗಾಯಕ ನಮ್ಮ ಜೊತೆಲಿದ್ದಾರೆ, ಬ ಅವರ ಪರಿಚಯನ ಮಾಡ್ಕೊಳ್ಳೋಣಂತೆ.
ನಮಸ್ತೆ, ನಾನು ವೆಂಕಟೇಶ್ ಕೆಸವಳಲ ಅಂತ. ನಾನು ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿಂದ ಬಂದಿದ್ದೀನಿ. ನಾನು ಜಾನಪದ ಕಲಾವಿದ. ಹಾಗೆಯೇ ನಾನು ಮಕ್ಕಳಿಗೆ ತರಬೇತಿ ಕೊಡೋದು ಈ ಥರದ್ದೆಲ್ಲ ಮಾಡಿದ್ದೀನಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತ್ಮೂರನೇ ಸಾಲಿನ ರಾಜ್ಯೋತ್ಸವ ಪ್ರಶಸ್ತಿಯನ್ನು ತಗೊಂಡಿದ್ದೀನಿ. ನಮಸ್ಕಾರ.
ವೆಂಕಟೇಶ್ ಅವರೇ, ಮೂಡಿಗೆರೆ ಜಿಲ್ಲೆಯಿಂದ, ಮೂಡಿಗೆರೆ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನಿಂದ ಬಂದಿದ್ದೀರಿ. ಜನಪದ ಹಾಡುಗಳನ್ನು ಹಾಡ್ತಾ ಇವತ್ತು ಗಾನಗರಡಿ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ನಿಮಗೂ ಕೂಡ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ.
Thank you.
ಹಾಗೆ ನಮ್ಮೊಂದಿಗೆ ವಾದ್ಯ ಸಹಕಾರ ಕೊಡ್ತಿರುವಂಥ ಮ್ಯಾಂಡೋಲಿನ್ ವಾದಕರಾದಂಥ ಶ್ರೀಯುತ ಹರೀಶ್ ರವರಿಗೆ ಆತ್ಮೀಯವಾದಂಥ ಸ್ವಾಗತ. ತಬಲಾ ವಾದಕರಾದಂಥ ಶ್ರೀಯುತ ಮಾರುತಿ ಪ್ರಸಾದ್ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಡೋಲಕ್ ವಾದಕರಾದಂಥ ಶಿವಮಲ್ಲು ಅವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ರಿದಮ್ ಪ್ಯಾಡ್ ವಾದಕರಾದಂಥ ಶ್ರೀಯುತ ಉಮಾಪ್ರಸಾದ್ರವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ಕೊಳಲು ವಾದಕರಾದಂಥ ಶ್ರೀಯುತ ಗಣೇಶ್ರವ್ರಿಗೆ ಆತ್ಮೀಯವಾದಂಥ ಸ್ವಾಗತ. ಹಾಗೂ ಕೀಬೋರ್ಡ್ ವಾದಕರಾದಂಥ ಶ್ರೀಯುತ ಕಿರಣ್ರವ್ರಿಗೂ ಕೂಡ ಪ್ರೀತಿಯ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಬನ್ನಿ ಹಾಡುಗಳನ್ನು ಕೇಳುವಂಥ ಸಮಯ ಇದಾಗಿದೆ. ಮೊದಲಿಗೆ ಡಾಕ್ಟರ್ ಅನ್ನಪೂರ್ಣ ಅವರ ಧ್ವನಿನಲ್ಲಿ ಒಂದು ಗೀತೆಯನ್ನು ಕೇಳೋಣ. ಮೇಡಮ್, ಯಾವ ಗೀತೆಯನ್ನು ಹಾಡ್ತೀರಿ?
ಸರ್, ಸಂಗಾತಿ ಬಾರೆ ಅಂತ ಹೇಳಿ ತನ್ನ ಗೆಳತಿಯನ್ನು ಕರೆಯುವಂಥದ್ದು ಬಹಳ ಅವರ ಒಂದು ಗೆಳೆತನದ ಒಂದು ಸ್ವಾರಸ್ಯವನ್ನು ಈ ಹಾಡಿನಲ್ಲಿ ಕಾಣಬಹುದು ನಾವು.
ಹ್ಞೂ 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 ಖಂಡಿತವಾಗ್ಲೂ ಒಳ್ಳೆ ವಿಷಯ ಇರುವಂಥ ಗೀತೆಯನ್ನು ಖಂಡಿತವಾಗ್ಲೂ ಆಯ್ಕೆ ಮಾಡಿರ್ತೀರಿ ತಾವು. ಈ ಗೀತೆಯನ್ನು ಕೇಳಿ ಆನಂದಿಸೋಣ ಬನ್ನಿ, ಡಾಕ್ಟರ್ ಅನ್ನಪೂರ್ಣ ಅವರ ಧ್ವನಿಯಲ್ಲಿ.
ಸಂಗಾತಿ ಬಾರೇ ಸಾಧು ನಿಂಬೆ ಹಣ್ಣೆ ಬಾರೇ ಬಾರೇ ಬಾರೇ. ಸಂಗಾತಿ ಬಾರೇ ಸಾಧು ನಿಂಬೆ ಹಣ್ಣೆ, ಸಂಗಾತಿ ಬಾರೆ ಸಾಧು ನಿಂಬೆ ಹಣ್ಣೆ, ಉಂಗೂರ ಬಾರೆ ಬೆರಳಿಗೆ, ಉಂಗೂರ ಬಾರೆ ಬೆರಳಿಗೆ, ತೋಟದ ಹೊಂಬಾಳೆ ಬಾರೆ ಕಳಸಕ್ಕೆ, ಹೊಂಬಾಳೆ ಬಾರೆ ಕಳಸಕ್ಕೆ. ಸಂಗಾತಿ ಬಾರೆ ಸಾಧು ನಿಂಬೆ ಹಣ್ಣೆ, ಉಂಗೂರ ಬಾರೆ ಬೆರಳಿಗೆ, ಉಂಗೂರ ಬಾರೆ ಬೆರಳಿಗೆ. ಇಬ್ಬರ ನುಡಿ ಒಂದೇ, ಇಬ್ಬರ ನಡೆ ಒಂದೇ, ಇಬ್ಬರುಡು ಸೀರೆ ಸೆರಗೊಂದ. ಇಬ್ಬರ ನುಡಿ ಒಂದ, ಇಬ್ಬರ ನಡೆ ಒಂದ, ಇಬ್ಬರುಡು ಸೀರೆ ಸೆರಗೊಂದ, ಇಬ್ಬರುಡು ಸೀರೆ ಸೆರಗೊಂದ. ನನ್ನ ಗೆಳತಿ ನಮ್ಮಿಬ್ಬರ ತವರು ತಾವಂದ, ನಮ್ಮಿಬ್ಬರ ತವರು ತಾವಂದ. ಸಂಗಾತಿ ಬಾರೆ ಸಾಧು ನಿಂಬೆ ಹಣ್ಣೆ, ಉಂಗೂರ ಬಾರೆ ಬೆರಳಿಗೆ, ಉಂಗೂರ ಬಾರೆ ಬೆರಳಿಗೆ.
ನಿನ್ನ ಹಂಬಲವ ನಾನ್ಯಾಕೆ ಮರೆತೇನು, ನಿನ್ನ ಹಂಬಲವ ನಾನ್ಯಾಕೆ ಮರೆತೇನು. ಕರೆಸುವೆ ಮಗನ ಮದುವೆಗೆ ಗೆಳೆಗಾತಿ, ಉಡಿಸುವೆ ಸೀರೆ ರವಿಕೆಯ, ಉಡಿಸುವೆ ಸೀರೆ ರವಿಕೆಯ. ಸಂಗಾತಿ ಬಾರೆ ಸಾಧು ನಿಂಬೆ ಹಣ್ಣೆ, ಉಂಗೂರ ಬಾರೆ ಬೆರಳಿಗೆ, ಉಂಗೂರ ಬಾರೆ ಬೆರಳಿಗೆ. ಕೂದಲ ಎಳೆ ಹಂಗ ಕೂಡ್ಯಾವ ನಮ ಜೀವ, ಕೂಡುಂಡೆ ಬಂದರ ಕುಲವೆರಡ. ಕೂದಲ ಎಳೆ ಹಂಗ ಕೂಡ್ಯಾವ ನಮ ಜೀವ, ಕೂಡುಂಡೆ ಬಂದರ ಕುಲವೆರಡ. ಕೂಡುಂಡೆ ಬಂದರ ಕುಲವೆರಡ ಸಂಗಾತಿ, ಒಂದೇ ನಂದರ ಮನೆ ದೂರ, ಒಂದೇ ನಂದರ ಮನೆ ದೂರ. ಸಂಗಾತಿ ಬಾರಿ ಸಾಧು ನಿಂಬೆ ಹಣ್ಣೆ, ಉಂಗೂರ ಬಾರೆ ಬೆರಳಿಗೆ, ಉಂಗೂರ ಬಾರೆ ಬೆರಳಿಗೆ. ಯಾದಾಗಿ ಅಂತ ಗೆಳತಿ ಕೇಳವ್ವ ನನ್ನ ಮಾತ, ಯಾದಾಗಿ ಅಂತ ಗೆಳತಿ ಕೇಳವ್ವ ನನ್ನ ಮಾತ. ನೀರ ಹೊಳೆಯಾಗ ನಗ ಬ್ಯಾಡ ಗೆಳೆತವ್ವ, ಬಾರದ ಮಾತ ಬರ್ತಾವ, ಬಾರದ ಮಾತ ಬರ್ತಾವ. ಸಂಗಾತಿ ಬಾರೆ ಸಾಧು ನಿಂಬೆ ಹಣ್ಣೆ, ಉಂಗೂರ ಬಾರೆ ಬೆರಳಿಗೆ, ಉಂಗೂರ ಬಾರೆ ಬೆರಳಿಗೆ. ತೋಟದ ಹೊಂಬಾಳೆ ಬಾರೆ ಕಳಸಕ್ಕೆ, ಹೊಂಬಾಳೆ ಬಾರೆ ಕಳಸಕ್ಕೆ, ಹೊಂಬಾಳೆ ಬಾರೆ ಕಳಸಕ್ಕೆ, ಹೊಂಬಾಳೆ ಬಾರೆ ಕಳಸಕ್ಕೆ.
ಪ್ರೀತಿಯಿಂದ ಕರೆದುಕೊಳ್ಳುವಂಥ ಹಾಡು ಇದೆಯಲ್ಲ, ನನ್ನ ಮಗನ ಮದುವೆಗೆ ಬಾ, ನಿನಗೆ ಸೀರೆ ಉಡಿಸ್ತೀನಿ, ರೌಕೆ ಉಡಿಸ್ತೀನಿ ಅಂತೆಲ್ಲ ಇದೆಲ್ಲ ಎಷ್ಟು ಚೆನ್ನಾಗಿದೆ. ಒಂದೇ ತವ್ರನವ್ರು ನಾವು, ಭಾಳ ಅದ್ಭುತವಾದಂಥ ಸಾಹಿತ್ಯ ಇದು. ಗೆಳತಿಯರಿಗೆ ಒಂದು ಹಾಡನ್ನು ಪ್ರದರ್ಶನ ಮಾಡಿ ಸಂತೋಷಪಡಿಸಿದ್ರಿ. ಡಾಕ್ಟರ್ ಅನ್ನಪೂರ್ಣ ಅವರೇ, ನಿಮಗೆ ಧನ್ಯವಾದ.
ಧನ್ಯವಾದ.
ಪ್ರಿಯ ವೀಕ್ಷಕರೇ, ಮತ್ತೊಂದು ಹಾಡನ್ನು ಕೇಳೋಣ ಬನ್ನಿ ವೆಂಕಟೇಶ್ ಅವರ ಧ್ವನಿನಲ್ಲಿ. ವೆಂಕಟೇಶ್, ಯಾವ ಗೀತೆಯನ್ನು ಹಾಡ್ತೀರಿ?
ಮಾರವನ ಗೀತೆನ ಹಾಡ್ತಾಯಿದ್ದೀನಿ ಸರ್.
ಮಾರಮ್ಮನ ಕುರಿತಾಗಿ ಒಂದು ಗೀತೆಯನ್ನು, ಜನಪದ ಗೀತೆಯನ್ನು ಹಾಡ್ತಾ ಇದ್ದೀರಿ.
ಹಾಂ.
ಪ್ರಿಯ ವೀಕ್ಷಕರೇ, ಬನ್ನಿ ಕೇಳೋಣ ಮಾರಮ್ಮನ ಕುರಿತಾದ ಒಂದು ಜನಪದ ಗೀತೆಯನ್ನು.
ಎಲ್ಲಿಗೆ ಮಾರವ್ವ ಮೆಲ್ಲಾಗೆ ನಿಮ್ಮ ಪಯಣ, ಕಲ್ಲಾಗೆ ಬಂಡಿ ಒಡಕೊಂಡು ಹೂವೆ ಚಲ್ಲಾಡಿದವು. ಕಲ್ಲಾಗೆ ಬಂಡಿ ಒಡಕೊಂಡು ಹೂವೆ ಚಲ್ಲಾಡಿದವು. ಎಲ್ಲಿಗೆ ಮಾರವ್ವ ಮೆಲ್ಲಾಗೆ ನಿಮ್ಮ ಪಯಣ, ಎಲ್ಲಿಗೆ ಮಾರವ್ವ ಮೆಲ್ಲಾಗೆ ನಿಮ್ಮ ಪಯಣ, ಕಲ್ಲಾಗೆ ಬಂಡಿ ಒಡಕೊಂಡು ಹೂವೆ ಚಲ್ಲಾಡಿದವು. ಕಲ್ಲಾಗೆ ಬಂಡಿ ಒಡಕೊಂಡು ಹೂವೆ ಚಲ್ಲಾಡಿದವು. ಕಲ್ಲಾಗೆ ಬಂಡಿ ಒಡಕೊಂಡು ಮಾರವ್ವ, ಕಲ್ಲಾಗೆ ಬಂಡಿ ಒಡಕೊಂಡು ಮಾರವ್ವ, ನೆಲ್ಲಿಯ ಮರದ ನೆರಳಲ್ಲಿ ಹೂವೆ ಚಲ್ಲಾಡಿದವು. ನೆಲ್ಲಿಯ ಮರದ ನೆರಳಲ್ಲಿ ಹೂವೆ ಚಲ್ಲಾಡಿದವು. ಎಲ್ಲಿಗೆ ಮಾರವ್ವ ಮೆಲ್ಲಾಗೆ ನಿಮ್ಮ ಪಯಣ, ಎಲ್ಲಿಗೆ ಮಾರವ್ವ ಮೆಲ್ಲಾಗೆ ನಿಮ್ಮ ಪಯಣ, ಕಲ್ಲಾಗೆ ಬಂಡಿ ಒಡಕೊಂಡು ಹೂವೆ ಚಲ್ಲಾಡಿದವು. ಕಲ್ಲಾಗೆ ಬಂಡಿ ಒಡಕೊಂಡು ಹೂವೆ ಚಲ್ಲಾಡಿದವು. ಗದ್ದುಗೆ ಮ್ಯಾಲಿಂದ ಎದ್ದು ಬಾರೆ ಮಾರವ್ವ, ಗದ್ದುಗೆ ಮ್ಯಾಲಿಂದ ಎದ್ದು ಬಾರೆ ಅವ್ವ ಇದ್ದಾರೆ ನಿನಗೆ ಶಿವನಾಣೆ ಹೂವೆ ಚೆಲ್ಲಾಡಿದವೋ, ಇದ್ದಾರೆ ನಿನಗೆ ಶಿವನಾಣೆ ಹೂವೆ ಚೆಲ್ಲಾಡಿದವೋ, ಇದ್ದಾರೆ ನೀನಾಗೆ ಶಿವನಾಣೆ ಶಿವರಾತ್ರಿ, ಇದ್ದಾರೆ ನೀನಾಗೆ ಶಿವನಾಣೆ ಶಿವರಾತ್ರಿ, ಮೊಗ್ಗು ಬಂದಾವೆ ಮುಡಿಬಾರೆ ಹೂವೆ ಚೆಲ್ಲಾಡಿದವೋ, ಮೊಗ್ಗು ಬಂದಾವೆ ಮುಡಿಬಾರೆ ಹೂವೆ ಚೆಲ್ಲಾಡಿದವೋ, ಎಲ್ಲಿಗೆ ಮಾರವ್ವ ಮೆಲ್ಲಾಗೆ ನಿಮ್ಮ ಪಾಯಣ, ಎಲ್ಲಿಗೆ ಮಾರವ್ವ ಮೆಲ್ಲಾಗೆ ನಿಮ್ಮ ಪಾಯಣ, ಬಂಡಿ ಒಡಕೊಂಡು ಹೂವೆ ಚೆಲ್ಲಾಡಿದವೋ, ಕಲ್ಲಾಗೆ ಬಂಡಿ ಒಡಕೊಂಡು ಹೂವೆ ಚೆಲ್ಲಾಡಿದವೋ, ಹೂವೆ ಚೆಲ್ಲಾಡಿದವೋ ಮೊಗ್ಗೆ ಚೆಲ್ಲಾಡಿದವೋ, ಹೂವೆ ಚೆಲ್ಲಾಡಿದವೋ ಮೊಗ್ಗೆ ಚೆಲ್ಲಾಡಿದವೋ, ತಾಯಿ ಮಾರವ್ವನ ಗುಡಿ ಮುಂದೆ ಹೂವೆ ಚೆಲ್ಲಾಡಿದವೋ, ತಾಯಿ ಮಾರವ್ವನ ಗುಡಿ ಮುಂದೆ ಹೂವೆ ಚೆಲ್ಲಾಡಿದವೋ, ಎಲ್ಲಿಗೆ ಮಾರವ್ವ ಮೆಲ್ಲಾಗೆ ನಿಮ್ಮ ಪಯಣ, ಎಲ್ಲಿಗೆ ಮಾರವ್ವ ಮೆಲ್ಲಾಗೆ ನಿಮ್ಮ ಪಯಣ, ಕಲ್ಲಾಗೆ ಬಂಡಿ ಒಡಕೊಂಡು ಹೂವೆ ಚೆಲ್ಲಾಡಿದವೋ, ಕಲ್ಲಾಗೆ ಬಂಡಿ ಒಡಕೊಂಡು ಹೂವೆ ಚೆಲ್ಲಾಡಿದವೋ, ಕಲ್ಲಾಗೆ ಬಂಡಿ ಒಡಕೊಂಡು ಹೂವೆ ಚೆಲ್ಲಾಡಿದವೋ.
ಎಲ್ಲಿಗೆ ಮಾರವ್ವ ನಿಲ್ಲದೆ ನಿಮ್ಮ ಪಯಣ. ಆ ಸಾಲು ಎಷ್ಟು ಚೆನ್ನಾಗಿದೆ ನೋಡಿ.
ಹೌದು
ಆ ಮಾರಮ್ಮನ ಜಾತ್ರೆ ಅಂದರೆ ಈಗ ಹಳ್ಳಿಗಳಲ್ಲಿ ಮಾರಮ್ಮನ ದೇವಸ್ಥಾನ ಇದ್ದೇ ಇರುತ್ತೆ.
ಹೌದು
ಪ್ರತಿಯೊಂದು ಹಳ್ಳಿಲಲ್ಲೂ ದೇವಿ ಮಾರಮ್ಮನ ದೇವಿ ಇದು ಮಾಡೇ ಮಾಡ್ತಾರಲ್ವ?
ಹೌದು ಸರ್, ಹೌದು.
ನಿಮ್ಮೂರಲ್ಲೂ ಇದೆಯಾ ಮಾರಮ್ಮ?
ಇದೆ ಇದೆ ಸರ್, ಇದೆ.
ನೀವು ಮಾಡ್ತೀರಾ, ಪೂಜೆ ಎಲ್ಲ ಮಾಡ್ತೀರಾ?
ಮಾಡ್ತೀವಿ ಸರ್, ಮಾಡ್ತೀವಿ.
ಭಾಳ ಅದ್ಭುತವಾದಂಥ ಜನಪದ ಹಾಡಿದ್ದು. ವೆಂಕಟೇಶ್ ಹಾಡಿದ್ರಿ, ಧನ್ಯವಾದಗಳು ನಿಮಗೆ.
Thank you sir.
Madam, doctor ಅಂದ ತಕ್ಷಣ ನನಗೊಂದು ಒಂದು ಹೆಮ್ಮೆ ವಿಷಯ ಏನಂದರೆ ವೈದ್ಯೋ ನಾರಾಯಣ ಹರಿ ಅಂತ ಅಲ್ವಾ? ಎಲ್ಲ ಕಡೆ ಹೇಗೆ ತಾಯಿ ಇರೋಕ್ಕಾಗಲ್ಲ ಅಂತ ಹೇಳಿ ದೇವರು ತಾಯಿನ ಸೃಷ್ಟಿಸಿದ್ನೋ ಹಾಗೆ ಆ ಏನು ನಮ್ಮ ಜೀವ ಉಳಿಸುವಂಥ ಒಂದು ಕೆಲಸ ಮಾಡುವಂಥ ವೈದ್ಯ ವೃತ್ತಿಯನ್ನು ತಾವು ಮಾಡ್ತಾಯಿದ್ರಿ. ಇದ್ರ ಜೊತೆಗೆ ಸಂಗೀತ ಅಭ್ಯಾಸ ಮಾಡ್ತೀರಿ, ಹೇಗೆ ಮೇಡಮ್? ಹೇಗೆ?
ನಾನು ಚಿಕ್ಕ ವಯಸ್ಸಿಂದ ಸಂಗೀತವನ್ನು ಕಲಿತಾ ಇದ್ದೀನಿ.
ಹ್ಞೂ ಹ್ಞೂ
ಅದಕ್ಕೆ ಕಾರಣಕರ್ತರು ನಮ್ಮ ತಂದೆ ತಾಯಿನೇ.
ಹ್ಞೂ
ಚಿಕ್ಕ ವಯಸ್ಸಿಂದ ನನ್ನನ್ನು ಶಾಸ್ತ್ರೀಯ ಸಂಗೀತದಲ್ಲಿ ಹಾಕಿದ್ರು. ಅದ್ರ ಜೊತೆ ಜೊತೆಗೆ ಇದೆಲ್ಲ ಭಾವಗೀತೆಗಳು, ಜಾನಪದ ಗೀತೆಗಳು ಕೂಡ ಸಹ ಕಲಿತಾ ಕಲಿತಾ ಇದ್ದೆ. ಜಾಸ್ತಿ ಹೆಚ್ಚು ನಾನು ಅದರಲ್ಲಿ ತೊಡಗಿಸ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ.
ಹಾಂ ಹಾಂ
ಇದೇ Chandana Vahini ಯಲ್ಲಿ ಡಾಕ್ಟರ್ ಸ್ಪೆಷಲ್ ಅಂತ ಹೇಳಿ ಮಹೇಶ್ ಜೋಶಿಯವ್ರು ಮಾಡಿದಾಗ ತುಮಕೂರಿನಲ್ಲಿ ಕೂಡ ಭಾಗವಹಿಸಿದ್ದೆ ಅದರಲ್ಲಿ.
ಹ್ಞೂ ಓಹೋ ಹಾಂ ಹಾಂ
ಅದು ಒಂದು ಹೆಮ್ಮೆಯ ವಿಚಾರ.
ಡಾಕ್ಟರ್ ಸ್ಪೆಷಲ್ ಹಾಡುಗಳು.
ಹೌದು
ಈಗ ನಿಮಗೆ ಇದು ಆ ಹಾಡುಗಾರಿಕೆ ಸಂಗೀತದಿಂದ ನಿಮ್ಮ ಓದಿಗೆ ಭಾಳ ಅನುಕೂಲ ಆಗಿದೆ ಅಂತ ನಾನಾದರೂ ಅನ್ಕೋತೀನಿ. ತುಂಬ ಅನುಕೂಲ ಆಗಿದೆಯಾ ಅಲ್ವಾ?
ಹೌದು ಸರ್, ಯಾಕೆಂದರೆ ಈಗಿನ ಒಂದು ಜೀವನದಲ್ಲಿರುವಂಥ ಒಂದು ಒತ್ತಡ, ಏನೊಂದು ಟೆನ್ಷನ್ನು ಇದೆಲ್ಲ ಇರುತ್ತೆ, ಅದೆಲ್ಲವೂ ಸಹ ಈ ಮ್ಯೂಸಿಕ್ಕಿಂದ, ಈ ಒಂದು ಸಂಗೀತದಿಂದ ನಮಗೆ ಬಹಳ ಅದರಿಂದ ಕಡಿಮೆ ಆಗುತ್ತೆ.
ಹಾಂ ಅಲ್ವಾ?
ಮತ್ತು ಈ ಮ್ಯೂಸಿಕ್ ಥೆರಪಿ ಅಂತಲೇ ನಾನು ಕೆಲವೊಂದು ಪ್ರಯತ್ನ ಪಡ್ತಾ ಇದ್ದೀನಿ, ಅದರಲ್ಲೂ ಸಹ ಮ್ಯೂಸಿಕ್ ಥೆರಪಿ ಅಂತ ಮಾಡಬೇಕು ಅಂತ ಹೇಳಿ.
ಒತ್ತಡಗಳು. ಓ ಅಲ್ವಾ? ಹಾಂ ಹಾಂ
ಸೊ ನಮ್ಮ ವೈದ್ಯ ವೃತ್ತಿಯ ಜೊತೆಗೆ ಅದನ್ನು ಒಳಪಡಿಸ್ಕೋಬೇಕು ಅಂತ ಹೇಳಿ ಬಹಳ ಸಂತೋಷ ಇದೆ.
ಇಲ್ಲ, ಭಾಳ ಒಳ್ಳೆ ಕೆಲಸ ಅದು, ಭಾಳ ಒಳ್ಳೆ ಕೆಲಸ. ಯಾಕೆಂದರೆ ಸಂಗೀತ ಕಲ್ಲು ಕೂಡ ಕರಗಿಸುತ್ತಂತೆ, ಕಲ್ಲನ್ನು ಕೂಡ ಮನಸ್ಸು ಕರಗಿಸುತ್ತೆ. ಪ್ರಕೃತಿ ಸಂಗೀತವನ್ನು ಕೇಳ್ತಾ ಇರುತ್ತೆ, ಇನ್ನು ಮನಸ್ಸುಗಳು ಕೇಳಲ್ವೇ? ಅದರಿಂದ ಒಳ್ಳೆಯ ಸಂಗೀತ ಯಾವಾಗಲೂ ನಮಗೆ ಮುದ ನೀಡುತ್ತೆ ಮತ್ತು ಆರೋಗ್ಯ ನೀಡುತ್ತೆ.
ಹೌದು
ಹಾಗಾಗಿ ಇವತ್ತು ನಮ್ಮ ವೇದಿಕೆಗೆ ತಾವು ಬಂದಿದ್ರಿ. ಡಾಕ್ಟರ್ ಅನ್ನಪೂರ್ಣ ಅವರ ಧ್ವನಿನಲ್ಲಿ ಇನ್ನೊಂದು ಗೀತೆಯನ್ನು ಕೇಳೋಣ. ಯಾವ ಗೀತೆಯನ್ನು ಹಾಡ್ತೀರಿ ನೀವು?
ಸರ್, ಒಳ್ಳೆಯವರ ಗೆಳೆತನ ಕಲ್ಲು ಸಕ್ಕರೆ ಹಂಗ ಅಂತ ಹೇಳಿ ತಾಯಿ ಮಗನಿಗೆ ಬುದ್ಧಿವಾದ ಹೇಳುವಂಥ ಒಂದು ಹಾಡು
ಹಾಂ ಹಾಂ ಖಂಡಿತವಾಗ್ಲೂ ಕೇಳೋಣ. ಒಳ್ಳೆಯವರ ಗೆಳೆತನ ಕಲ್ಲು ಸಕ್ಕರೆ ಹಂಗ, ಕುಲ್ಲಾರ ಗೆಳೆತನ ಮಾಡಿದರೆ ನನ್ನ ಕಂದ ಸಲ್ಲಾದ ಮಾತು ಬರ್ತಾವ.
ಬರ್ತಾ ಅಂತ. ಒಳ್ಳೆಯವರ ಗೆಳೆತನ ಕಲ್ಲು ಸಕ್ಕರೆ ಹಂಗ, ಕುಲ್ಲಾರ ಗೆಳೆತನ ಮಾಡಿದರ. ಒಳ್ಳೆಯವರ ಗೆಳೆತನ ಕಲ್ಲು ಸಕ್ಕರೆ ಹಂಗ, ಕುಲ್ಲಾರ ಗೆಳೆತನ ಮಾಡಿದರ. ಕುಲ್ಲಾರ ಗೆಳೆತನ ಮಾಡಿದರ ನನ್ನ ಕಂದ ಸಲಾದ ಮಾತು ಬರತಾವ, ಸಲಾದ ಮಾತು ಬರತಾವ, ಸಲಾದ ಮಾತು ಬರತಾವ.
ಮಂದಿ ಮಕ್ಕಳೊಳಗ ಚೆಂದಾಗಿ ಇರಬೇಕು, ಮಂದಿ ಮಕ್ಕಳೊಳಗ ಚೆಂದಾಗಿ ಇರಬೇಕು, ನಂದಿಯ ಶಿವನ ದಯದಿಂದ, ನಂದಿಯ ಶಿವನ ದಯದಿಂದ ಹೋದಾಗ ಮಂದಿ ಬಾಯಾಗ ಇರಬೇಕು, ಮಂದಿ ಬಾಯಾಗ ಇರಬೇಕು, ಮಂದಿ ಬಾಯಾಗ ಇರಬೇಕು. ಕೊಟ್ಟು ಕುಡಿಯಲು ಬೇಡ, ಇಟ್ಟು ಹಂಗಿಸಬೇಡ, ಕೊಟ್ಟು ಕುಡಿಯಲು ಬೇಡ, ಇಟ್ಟು ಹಂಗಿಸಬೇಡ, ಎಷ್ಟುಂಡರೆಂದು ಅನಬೇಡ, ಎಷ್ಟುಂಡರೆಂದು ಅನಬೇಡ. ಈ ಮೂರು ಮುಟ್ಯಾವ ಶಿವನ ಸದರಿಗೆ, ಮುಟ್ಯಾವ ಶಿವನ ಸದರಿಗೆ, ಮುಟ್ಯಾವ ಶಿವನ ಸದರಿಗೆ. ಆಚಾರ ಕರಸಾಗು ನೀತಿಗೆ ಪ್ರಭುವಾಗು, ಆಚಾರ ಕರಸಾಗು ನೀತಿಗೆ ಪ್ರಭುವಾಗು, ನಿನ್ನಂತ ಚೂಡಾಮಣಿಯಾಗು, ಮಾತಿನಲ್ಲಿ ಚೂಡಾಮಣಿಯಾಗು ಕಂದಯ್ಯ, ಜ್ಯೋತಿಯೇ ಆಗು ಜಗಕ್ಕೆಲ್ಲ, ಜ್ಯೋತಿಯೇ ಆಗು ಜಗಕ್ಕೆಲ್ಲ, ಜ್ಯೋತಿಯೇ ಆಗು ಜಗಕ್ಕೆಲ್ಲ.
ಒಳ್ಳೆವರ ಗೆಳೆತನ ಕಲ್ಲು ಸಕ್ಕರಿ ಹಂಗ, ಒಳ್ಳೆವರ ಗೆಳೆತನ ಕಲ್ಲು ಸಕ್ಕರಿ ಹಂಗ, ಕುಲಾರ ಗೆಳೆತನ ಮಾಡಿದರ, ಕುಲಾರ ಗೆಳೆತನ ಮಾಡಿದರ ನನ್ನ ಕಂದ ಸಲಾದ ಮಾತು ಬರ್ತಾವ, ಸಲಾದ ಮಾತು ಬರ್ತಾವ, ಸಲಾದ ಮಾತು ಬರ್ತಾವ, ಸಲಾದ ಮಾತು ಬರ್ತಾವ, ಸಲಾದ ಮಾತು ಬರ್ತಾವ.
ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳಿ ಅಷ್ಟಿಲ್ದೇ ಹೇಳ್ತಾರ ಅಂತ. ಅದರಲ್ಲೂ ನಮ್ಮ ಜನಪದರು ಓದಿಲ್ಲ ಬರೆದಿಲ್ಲ, ಅವ್ರಿಗೆ ಅಕ್ಷರ ಜ್ಞಾನ ಇರಲ್ಲ. ಅವರು ಇಂಥ ಪದಗಳನ್ನು ಕಟ್ಟಿ ಹಾಡ್ತಾರೆ. ಜೊತೆಗೆ ತಮ್ಮ ಮಕ್ಕಳಿಗೆ ಇಂಥ ಒಳ್ಳೊಳ್ಳೆ ನೀತಿಗಳನ್ನು ಹೇಳ್ತಾ ಇದ್ದಂಥ ಸಂದರ್ಭ ಅದು. ಇತ್ತೀಚೆಗೆ ನಾವು ಅಂಥದ್ದನ್ನು ನೀತಿಗಳನ್ನು ಹೇಳುವಂಥ ಸಮಯನೂ ಇಲ್ಲ, ಮಕ್ಕಳು ಕೇಳುವಂಥ ತಾಳ್ಮೆನೂ ಇಲ್ವೇನೋ ಅಂತ ಅನಿಸ್ಬಿಡುತ್ತೆ. ಒಳ್ಳೊಳ್ಳೆ ನೀತಿ ಕಥೆಗಳನ್ನು ಅಜ್ಜಿ ಹೇಳ್ತಾ ಇದ್ರು, ಮನೆಯಲ್ಲಿ ಆ ಥರ ವಾತಾವರಣ ಇರ್ತಿತ್ತು. ಈಗೆಲ್ಲ ಮೊಬೈಲ್ಗಳು ಬಂದಿರೋದ್ರಿಂದ ಆ ಥರದ್ದು ನಮಗೇನೂ ಸಿಗ್ತಾ ಇಲ್ವೇನೋ ಅಂತ ಅನ್ನಿಸ್ತಾ ಇದೆ. ಆದರೆ ಈ ರೀತಿ gaanagaradi ಮೂಲಕ ಒಳ್ಳೆಯ ಹಾಡುಗಳನ್ನು ಹಾಡಿ ನಿಮ್ಮಂಥ ಕಲಾವಿದರುಗಳು ಬಂದು ಹಾಡಿ ರಂಜಿಸ್ತಾ ಇದ್ರಿ. ಜೊತೆಗೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವಂಥ ಹಾಡನ್ನು ಕೂಡ ಹಾಡಿದ್ರಿ. ಧನ್ಯವಾದಗಳು ಡಾಕ್ಟರ್ ಅನ್ನಪೂರ್ಣ ಮೇಡಮ್ ಅವರೇ.